ಲಂಕೇಶ್ ಪತ್ರಿಕೆಗೆ ಜರ್ನಲಿಸ್ಟ್ ಆಗಿದ್ದು ನಾನು ತುಂಬಾ ಭ್ರಮೆಗಳಲ್ಲಿದ್ದೆ. ಮುಸ್ಲಿಮ್ಸ್ ಹೆಣ್ಮಕ್ಳು ಯಾರು ಕೂಡ ಕನ್ನಡ ಕಲಿಯೋದಿಲ್ಲ, ಈಕೆನ 6 ತಿಂಗಳು ಇಟ್ಕೊಂಡು ನೋಡ್ತೀವಿ ನಾವು, ಈಕೆ ಕಲ್ತ್ರೆ ಪರವಾಗಿಲ್ಲ, ಕಲಿಯದೇ ಇದ್ರೆ ಈಕೆಗೆ ನಾವು TC ಕೊಡ್ತೀವಿ, ಆಗ ನೀವೇನು ತಕರಾರು ಮಾಡಬಾರ್ದು ಅಂತ ಮೊದಲೇ ಕಂಡೀಷನ್ ಹಾಕಿದ್ರು.
ಕಲೀಲಿ. ಮೊದಲೇ ಕಂಡೀಷನ್ ಹಾಕಿದ್ರು.
ನೆಲದ ಮೇಲೆಲ್ಲ ಚಾಕ್ ಪೀಸ್ ತಗೊಂಡು ಬರೀತಿದ್ದೆ. ನನ್ನ ಅಜ್ಜಿ ಇದ್ದರು, ಅವರು ಒರ್ಸ್ಕೊಂಡು ಬರೋರು, ಅಯ್ಯೋ ನೆಲದ ಮೇಲೆ ಬರಿಬೇಡ, ಸಾಲ ಆಗತ್ತೆ ನಿನ್ನಪ್ಪನಿಗೆ. ಸಾಮಾಜಿಕ ಅನ್ಯಾಯ ಆಗಲಿ, ಕೌಟುಂಬಿಕವಾದಂಥ ಅನ್ಯಾಯ ಆಗಲಿ, ಯಾವುದೇ ಆದರೂ ಕೂಡ ನಾನು ಸಹಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ನಾನು ಇನ್ನೂ ನನ್ನ ಕಾಲೇಜ್ ದಿನಗಳಲ್ಲಿ ಹೋಗಿದ್ರೆ ನೇರ ಹೋಗಿ ಕತ್ತಿನ ಪಟ್ಟಿನೇ ಹಿಡಿತಿದ್ದೆ.
ಅಂದರೆ ಮೂರು ಭಾಷೆಗಳನ್ನು ಏಕಕಾಲಕ್ಕೆ ಕಲಿಬೇಕಾದ ಪರಿಸ್ಥಿತಿ.
ಹೌದು, ಮುಸ್ಲಿಂ ಸಮುದಾಯದ ಮಕ್ಕಳ ಮೇಲೆ ಅದೇ ಇದೆ. ನಾನು ಹೇಳ್ದೆ, ಓ ಪ್ರಜಾಮತದ ಎಡಿಟರ್ ಆಗಿರ್ಬೇಕಲ್ಲ ಇವರು ಅಂತ ಹೇಳ್ಬಿಟ್ಟು ನೇರ ಬಾಗಿಲು ಬಡ್ದು ಮನೆ ಒಳಗಡೆ ಹೋಗಿ ಬಿಟ್ಟೆ.
ಹೌದು.
ಒಂದು ಸ್ವಲ್ಪ ಧೈರ್ಯ ಜಾಸ್ತಿ.
ಕಥೆಗೆ ವಸ್ತು ಅನ್ನೋದು ಎಲ್ಲಿ ಸಿಗ್ತದೆ, ಹೇಗೆ ಸಿಗ್ತದೆ?
ಜನಗಳ ಜೊತೆಯಲ್ಲಿ ಬೆರೀಲಿಕ್ಕೆ ಆರಂಭ ಆದೆ. ನನ್ನ ಅನುಭವ ಅಂತಿಮ ಅಲ್ಲ, ಬಹಳಷ್ಟು ಮುಸ್ಲಿಂ ಹೆಣ್ಮಕ್ಳ ಅನುಭವಗಳೇ ಬಹಳ ಬೇರೆ ಬೇರೆ ಆಗಿವೆ, ಮತ್ತು ಬಹಳ ಕಷ್ಟದಾಯಕವಾಗಿವೆ, ಬಹಳ ಹಿಂಸೆಯಿಂದ ಕೂಡಿದೆ ಅಂತ ನನಗೆ ಅನ್ನಿಸ್ಲಿಕ್ಕೆ ಶುರು ಆಯ್ತು.
ಒಂದು ಸಂವೇದನೆಯಲ್ಲಿ ಪುರುಷ ಸಂವೇದನೆ, ಮಹಿಳಾ ಸಂವೇದನೆ ಮತ್ತು ಮುಸ್ಲಿಂ ಪುರುಷ ಸಂವೇದನೆ, ಮುಸ್ಲಿಂ ಮಹಿಳಾ ಸಂವೇದನೆ ಅಂತ ಬಫೆಕೇಟ್ ಮಾಡ್ಬೋದು.
ಪುರುಷ ಎಲ್ಲಿದ್ರೂ ಕೂಡ ಪುರುಷನೇ. ಅರಬ್ನಲ್ಲಿದ್ದರೂ ಅವನು ಅದೇ ಪುರುಷ, ಅದೇ ಪುರುಷಾಧಿಕಾರದ ಒಂದು ಅಧಿಕಾರ ಚಲಾಯಿಸ್ತಕ್ಕಂಥ ಮನಸ್ಥಿತಿ ಆಫ್ರಿಕಾದಲ್ಲಿದ್ದರೂ ಕೂಡ ಅದೇ.